ತಮಗೆ ಗೊತ್ತಿರೋ ಹಾಗೆ ಕಳೆದ ಪ್ರೆಸ್ ಮೀಟಲ್ಲಿ ನಾನು ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೆ. ಈಗ ಯುವಕರಿಂದ ಏನು ಜಾಬ್ ಮೇಳ ಕಾರ್ಯಕ್ರಮ ಕಲಬುರಗಿ ಜಿಲ್ಲೆಯಲ್ಲಿ ಏನು ಮಾಡಿದ್ರು, ಸುಮಾರು ಹತ್ತು ಸಾವಿರ ಮೇಲ್ಪಟ್ಟಿ ಜನರು ಭಾಗಿಯಾಗಿದ್ದರು. ಅದರಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಜನರಿಗೆ ಉದ್ಯೋಗವನ್ನು ನಾವು ಕೊಟ್ಟಿದ್ದೀವಿ ಅಂತೇಳಿ ಇವತ್ತೇನು ಕೌಶಲ್ಯ ಅಭಿವೃದ್ಧಿ ಸಚಿವರು ಮತ್ತು ಕರ್ನಾಟಕ ಸರ್ಕಾರ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರಿಂದ ಅನುಕೂಲ ಆಗಿದೆ ಅಂತೇಳಿ ನಾವೆಲ್ಲರೂ ಬಹುತೇಕ ತಿಳ್ಕೊಂಡಿದ್ದೀವಿ. ಆದರೆ ಇಲ್ಲಿವರೆಗೆ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅವರಿಗೆ ಯಾವುದೇ ರೀತಿಯಿಂದ ಕರ್ನಾಟಕದ ರಾಜ್ಯದಲ್ಲಿ ನೌಕರಿ ಸಿಗ್ತಾ ಇಲ್ಲ. ಅವರು ಕೊಟ್ಟಂಥ ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳು, ಎಲ್ಲ ಪ್ರೈವೇಟ್ ಏನು ಫ್ಯಾಕ್ಟ್ರಿಗಳಾಗಿರ್ಬೋದು ಅಥವಾ ಅನೇಕ ಎಲ್ಲೆಲ್ಲಿ ಏನು ಜಾಬನ್ನು ನಿಮಗೆ ಕೊಟ್ಟಿದ್ದೀವಿ ಅಂತ ಏನು ಆಸೆ ತೋರಿಸಿದ್ರು, ಇವತ್ತು ಎಲ್ಲ ಬೇರೆ ಬೇರೆ ರಾಜ್ಯಗಳಿಗೆ, ದೂರ ಮಟ್ಟದ ರಾಜ್ಯಗಳಲ್ಲಿ ಅವರನ್ನು ಪ್ಲೇಸ್ಮೆಂಟನ್ನು ಕೊಡಲಾಗಿದೆ ಅಂತೇಳಿದರೆ, ಅಲ್ಲಿ ಕೊಟ್ಟರು ಕೂಡ ಇಲ್ಲೇನು ಇವ್ರು ಸ್ಯಾಲ್ರಿ ಕೊಡಿಸ್ತೀನಿ ಅಂತ ಹೇಳಿದರು, ಅಲ್ಲಿ ಹೋದ ಮೇಲೆ ಆ ಸ್ಯಾಲ್ರಿನೂ ಕೂಡ ನಿಗದಿ ಮಾಡಿಲ್ಲ. ಅವರಿಗೆ ಯಾವುದೇ ರೀತಿಯಿಂದ ವ್ಯವಸ್ಥೆನೂ ಕೂಡ ಆ ನಮ್ಮ ಯುವಕರಿಗೆ ಮಾಡದ ಕಾರಣಕ್ಕಾಗಿ ಅವರೆಲ್ಲರೂ ಹಿಂತಿರುಗಿದ್ದಾರೆ. ಭಾಳಷ್ಟು ಜನ ಹಿಂತಿರುಗಿದ್ದಾರೆ. ಎಲ್ಲ ಯುವಕರು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ನನ್ನ ಹತ್ರ ಬಂದು ಇದರ ಬಗ್ಗೆ ಅನೇಕ ವಿಚಾರಗಳನ್ನು ಸಮಾಲೋಚನೆ ಮಾಡಿದರು. ಇದು ಯಾಕೆ ಹೇಳ್ತಿದ್ರು ಅಂದರೆ, ಸರ್ಕಾರದ ಹಣದ ರೂಪದಲ್ಲಿ ತಾವು ಇವು ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮ ಏನು ಜನರಿಗೋಸ್ಕರವಾಗಿ ತೋರುಗಳಿಗಾಗಿ ಇದೊಂದು ಕಾರ್ಯಕ್ರಮ ಮಾಡಿದ್ರಿ ವಿನಃ ನೀವು ಯಾವುದೇ ರೀತಿಯಿಂದ ಯುವಕರ ಕಳಕಳಿ ಮತ್ತು ಕಣ್ಣೀರು ಒರೆಸೋಂಥ ಕೆಲಸ ಮಾಡಿಲ್ಲ. ನಿಮ್ಮಲ್ಲಿ ಆ ಮನಸ್ಥಿತಿ ಏನಾದರೂ ಇದ್ದಿದ್ದೇ ಆದರೆ ಕಾಂಗ್ರೆಸ್ ಸರ್ಕಾರ ಸುಮಾರು ನಲವತ್ತು ವರ್ಷ ಮೇಲ್ಪಟ್ಟು ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡಿದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹುತೇಕ ಮುಖ್ಯಮಂತ್ರಿಗಳಾಗಿದ್ದವರು ಇಬ್ಬರು ಮತ್ತು ಅನೇಕ ದೊಡ್ಡ ದೊಡ್ಡ ಖಾತೆಯ ಮಂತ್ರಿಗಳನ್ನು ಹೊಂದಿದ್ದು ತಮ್ಮ ಪಕ್ಷದವರು ತಾವೆಲ್ಲರೂ ನಾವು ನೋಡಿದ್ದೀವಿ. ಆದರೂ ಕೂಡ ಇವತ್ತು ಸರ್ಕಾರಿಯ ಕಾರ್ಖಾನೆಗಳು, ಇಲ್ಲಿದ್ದಂಥ ಕಾರ್ಖಾನೆಗಳು ಇಲ್ಲೇ ತಮಗೆ ಜಾಬ್ ಕೊಡಲ್ಲಿ ನೀವು ಯಶಸ್ವಿ ಆಗಿಲ್ಲ, ವಿಫಲರಾಗಿದ್ರಿ. ಇನ್ನು ಜಾಬ್ ಮೇಳ ಮಾಡಿ ಮತ್ತೆ ನಮ್ಮ ಇಲ್ಲಿನ ಜನರಿಗೆ ನೀವು ಬೇರೆ ಬೇರೆ ರಾಜ್ಯಗಳಿಗೆ ದೂರ ಮಟ್ಟದಲ್ಲಿ ಕಳಿಸಿ ಅಲ್ಲಿನೂ ಕೂಡ ತಿರಸ್ಕರಿಸಿ ಇವತ್ತು ನೊಂದಿ ಇವತ್ತು ಜನರೇನು ಹಿಂತಿರುಗಿದ್ದಾರೆ. ಈ ಯುವಕರು ಇವತ್ತು ಆಕ್ರೋಶದಲ್ಲಿದ್ದಾರೆ. ಅವರ ಆಕ್ರೋಶವನ್ನು ಹೊರಗೆ ಹಾಕಿದ್ದಾರೆ. ನಾನು ಅನೇಕ ಯುವಕರಿಗೆ ನಾನು ಸಂಪರ್ಕಿಸಿ ಮಾತಾಡಿದಾಗ ಏನು ಮಾಡ್ಬೇಕ್ರಿ, ಇದೊಂದು ಹೇಳಿದ್ದೊಂದು ಮಾಡಿದ್ದೊಂದು ಮಾಡಿ ಇವತ್ತು ನಮ್ಮ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟ ರೀತಿಯಲ್ಲಿ ಇವತ್ತು ಸರ್ಕಾರಕ್ಕೆ ನಂಬಿದ್ದೀವಿ ನಾವು, ಏನೋ ಒಂದು ಸರ್ಕಾರಿಯ ಕಾರ್ಖಾನೆಗಳಲ್ಲಿ ನಮ್ಮನ್ನು ಹುದ್ದೆಯನ್ನು ಕೊಡಿಸ್ತೀವಿ ಅಂತೇಳಿ ಕೊಡಿಸ್ತಾರೆ ಅಂತೇಳಿ ನಾವೇನು ತಿಳ್ಕೊಂಡಿದ್ದೀವಿ. ಒಂದು ಆಶಯ ಮನೋಭಾವದಿಂದ ನಾವು ಸರ್ಕಾರ ಆಯೋಜನೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ನಮಗೆ ನಿಜವಾಗಲೂ ನ್ಯಾಯ ಸಿಗುತ್ತೆ ಅಂತೇಳಿ ನಾವೇನು ಮುಂದಾಗಿ ಹೋಗಿದ್ದೀವಿ. ಇವತ್ತು ನಮಗೆ ಬಹಳ ದುಃಖವಾಗಿ ಇವತ್ತು ನಮ್ಮ ಕೈಯಿಂದ ದುಡ್ಡು ಖರ್ಚು ಮಾಡಿ ಮತ್ತೆ ಪುನಃ ನಾವು ನಮ್ಮ ಮನೆಗೆ ಬರೋಂಥ ಪರಿಸ್ಥಿತಿಯಾಗಿದೆ. ತಾಯಿ ತಂದೆಗಳಿಗೆ ನಾವು ಯಾವ ಮುಖ ತೋರಿಸ್ಬೇಕೆಂಬ ನಿಟ್ಟಿನಲ್ಲಿ ಇವತ್ತು ನಾವು ಇದೀವಂತೇಳಿ ಇಲ್ಲಿನ ಯುವಕರು ನನ್ನ ಮುಂದೆ ತಮ್ಮ ಅಳುವನ್ನು ಹೇಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಮಾನ್ಯ ಮಂತ್ರಿಗಳು ಏನು ಉತ್ತರ ಕೊಡ್ತಾರಂಬ ತಾವು ಮಾಧ್ಯಮದವರು ಅವ್ರಿಗೆ ಕೇಳಬೇಕು. ನಾನು ರಸಗೊಬ್ಬರ ಬಗ್ಗೆಯೂ ತಮಗೆ ಗೊತ್ತಿದೆ, ತಮ್ಮ ಮಾಧ್ಯಮದಲ್ಲಿ ನಾನು ಮೊನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿದೆ. ಇಲ್ಲಿವರೆಗೂ ಕೂಡ ಇವತ್ತು ರೈತರಿಗೆ ಕಣ್ಣೀರು ಒರೆಸೋಂಥ ಕೆಲಸ ರಸಗೊಬ್ಬರ ಕೂಡ ಕೊಡಲಾರ್ದಂಥ ಪರಿಸ್ಥಿತಿ ಸರ್ಕಾರ ಮುಂದಾಗಿದೆ. ಗೃಹಲಕ್ಷ್ಮಿ ಯೋಜನೆ ನಾವು ಹಣ ಕೊಟ್ಟಿದ್ದೀವಿ, ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಇಲಾಖೆಯ ಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡ್ತಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾರಿಗೂ ಕೂಡ ಹಣದ ರೂಪದಲ್ಲಿ ಯಾರಿಗೂ ಒಂದು ರೂಪಾಯಿನೂ ಕೂಡ ಪಾವತಿ ಬರೋದಿಲ್ಲ. ಇದು ಅಂಕಿ ಅಂಶಗಳು ಜೊತೆ ಇದ್ದರೆ ಮಾತ್ರ ಮಂತ್ರಿಗಳು ತಮ್ಮ ಮಾಧ್ಯಮದವ್ರ ಮುಂದೆ ಬರಬೇಕಂತೇಳಿ ನಾನು ಕಳಕಳಿ ಮನವಿ ಮಾಡ್ತೀನಿ.
ಸರ್, ಈಗ
ಹಾಗಾಗಿ ಅದೇ ಹೇಳ್ತಾ ಇದ್ದೀನಲ್ರಿ, ರೈತರ ಹೆಸರಿಗೆ ಇವರು ಸಂಪೂರ್ಣವಾಗಿ ರೈತರಿಗೆ ಕಣ್ಣೀರು ಹಾಕ್ಸೋರು ಸರ್ಕಾರ ಇದು, ಕಣ್ಣೀರು ಒರೆಸೋರಲ್ಲ. ಇದೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಅನೇಕ ಡ್ಯಾಮ್ಗಳಿದ್ದರೂ ಕೂಡ ಇಲ್ಲಿವರೆಗೆ ಯಾವ ರೈತರಿಗೂ ಕೂಡ ಕಾವಲ ಮುಖಾಂತರ ನೀರು ಬರ್ತಾ ಇಲ್ಲ. ಇವರು ನಲವತ್ತೈದು ವರ್ಷ ನಲವತ್ತು ವರ್ಷ ಆಡಳಿತ ಮಾಡಿದ್ದು ಕೊಡುಗೆ ಇದು ಕಾಂಗ್ರೆಸ್ ಪಕ್ಷದ್ದು. ಯಾವುದೇ ರೈತರಿಗೂ ಕೂಡ ಇವತ್ತು ಇವರು ಒಳ್ಳೆ ಮಾಡಿದ್ದೆ ಆದರೆ ಇವತ್ತು ರೈತರು ಭಾಳ ಬಂಗಾರ ಆಗ್ತಿತ್ತು. ತೊಗರೆ ನಾಡಿದ್ದರೂ ಕೂಡ ಹಲವಾರು ಇವತ್ತು ತೊಗರೆ ಕೇಂದ್ರಗಳು ಮುಚ್ಚಳವಾಗಿದೆ. ಯಾವ ತೊಗರೆ ಕೇಂದ್ರಗಳು ಇವತ್ತು ಚಾಲು ಇಲ್ಲ. ಇವತ್ತು ಅನೇಕ ದಾಲ್ ಮಿಲ್ಗಳು, ದಾಲ್ ಇಂಡಸ್ಟ್ರಿಗಳು ಮುಚ್ಚೋಗಿದ್ದಾವೆ. ಬೇರೆ ಬೇರೆ ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಸಾಲದ ಹೊಣೆಗೆ ಎಲ್ಲ ಮಾರಾಟವನ್ನು ಮಾರಿ ಇದ್ದಂಥ ಮಾಲೀಕರು ಬೇರೆ ಕಡೆ ಹೋಗಿ ನೌಕರಿ ಮಾಡ್ತಾ ಇದ್ದಾರೆ. ಈ ಪರಿಸ್ಥಿತಿ ಕಲಬುರಗಿ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿದ್ದಂಥ ಜನತೆ ಮತ್ತು ಯುವಕರದು ಭಾಳ ಇದು ಆಗಿದೆ. ಇಲ್ಲೇ ಇದ್ದಂಥ ಪ್ರೈವೇಟ್ ಕಾರ್ಖಾನೆಗಳು, ಸಿಮೆಂಟ್ ಇಂಡಸ್ಟ್ರಿಗಳು, ಹಲವಾರು ಸಿಮೆಂಟ್ ದೊಡ್ಡ ದೊಡ್ಡ ಕಾರ್ಖಾನೆಗಳು, ಇಂಥ ಒಂದು ಕಾರ್ಖಾನೆಯಲ್ಲೂ ಕೂಡ ಇವತ್ತು ಸ್ಥಳೀಯರಿಗೆ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಕೂಡ ನೌಕರಿ ಕೊಡಿಸಲು ಇವರು ಯಶಸ್ವಿಯಾಗಿಲ್ಲ. ಅವರಿಗೆ ಆದಂಥ ಒಂದು ಕಾನೂನು ಕೂಡ ಮಾಡಿಲ್ಲ. ಅದು ಇಪ್ಪತ್ತು ಪರ್ಸೆಂಟಲ್ಲಿ ಕೇವಲ ಜಾಡುವಡವರು ಲೇಬರ್ ಕ್ಲಾಸಿಗೆ ಮಾತ್ರ ನಮ್ಮ ಜನಕ್ಕೆ ಬಳಕೆ ಮಾಡ್ತಾರೆ. ಇಲ್ಲಿ ವಿದ್ಯಾವಂತರು ಇವತ್ತು ಡಿಗ್ರಿ ಮಾಡಿದವರಿಗೆ ಯಾವುದೇ ರೀತಿಯಿಂದ ದೊಡ್ಡ ಹುದ್ದೆಯ ನೌಕರಿಗಳು ಇಲ್ಲಿ ಸ್ಥಳೀಯ ಕಾರ್ಖಾನೆಗಳಲ್ಲಿ ಸಿಗೋದಿಲ್ಲ.
ಸರ್, ಯಾವ ಖಂಡಿಸ್ತೀರಿ ನೀವು ರಾಜ್ಯ.
ಏನಂದ್ರಿ ಹೇಳ್ತಾ ಇದ್ದೀನಲ್ರಿ, ಸರ್ಕಾರದ ಕೆಲಸ ಏನಾಗಿರುತ್ತದೆ? ಕುಮಾರಸ್ವಾಮಿ ಅವರು ಹೇಳಿದರು, ಈ ಸಲ ನಾನು ಮುಖ್ಯಮಂತ್ರಿಗಳಾದರೆ ಐವತ್ತು ಪರ್ಸೆಂಟ್ ಪ್ರೈವೇಟ್ ಕಾರ್ಖಾನೆಗಳಿಗೂ ಕಡ್ಡಾಯವಾಗಿ ರೂಲ್ಸ್ ಮಾಡ್ತೀನಿ, ಅಲ್ಲಿದ್ದಂಥ ಕಾರ್ಖಾನೆಗಳು ಸ್ಥಳೀಯರು ತಮ್ಮ ಜಮೀನುಗಳನ್ನು ಆಸ್ತಿಗಳನ್ನು ಕಳ್ಕೊಂಡಿರ್ತಾರೆ, ಅಂಥವರಿಗೆ ತಾವು ಮೊದಲನೇ ಹಂತದಲ್ಲಿ ಜಾಬನ್ನು ಕೊಡಬೇಕು. ಎಲ್ಲ ಗ್ರೂಪಿನ ವರ್ಗದವರಿಗೆ, ಇಲ್ಲಿನ ಯುವಕರಿಗೆ ಮತ್ತು ಸ್ಥಳೀಯರಿಗೆ ಮೊದಲಿನ ಆದ್ಯತೆ ಕೊಡಬೇಕು. ಐವತ್ತು ಪರ್ಸೆಂಟ್ ರಿಸರ್ವೇಷನನ್ನು ನಾನು ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಮಾತನ್ನು ಕೊಟ್ಟಿದ್ದರು. ದುರ್ಭಾಗ್ಯ, ಇವತ್ತು ಕುಮಾರಣ್ಣನವರು ಮತ್ತೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವಾಗಿಲ್ಲ. ಆದರೆ ಇವ್ರು ಏನು ಮಾಡಿದ್ದಾರೆ, ಯುವಕರಿಗೆ, ರೈತರಿಗೆ, ಮಹಿಳೆಯರಿಗೆ, ಇವತ್ತು ಎಲ್ಲ ರೈತರ ಮಕ್ಕಳು ರೈತರಿಗಾಗಿ ಅದು ಮಾಡಿ ಏನು ಮಾಡಿದ್ದಾರೆ ತೋರ್ಸು ಅಂತ ಹೇಳ್ರಿ, ಅಂಕಿಅಂಶಗಳನ್ನು ಕೊಡು ಅಂತ ಹೇಳ್ರಿ. ದೇವೇಗೌಡರು ಇವತ್ತೇನಾದರೂ ಇದ್ದಿದ್ದಿಲ್ಲ ಅಂದರೆ ಈ ಭಾಗಕ್ಕೆ ನೀರು ಕಾಣ್ತಾ ಇರಲಿಲ್ಲ, ಬೋಸ್ಗ ನೀರು ಕುಡಿಬೇಕಾಗ್ತಿತ್ತು ನಾವು. ಭೀಮಾ ನದಿಗೆ ಅವರು ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಭೀಮಾ ಡ್ಯಾಮಿಗೆ ಅವರು ಆರುನೂರು ಏಳ್ನೂರು ಕೋಟಿಗಟ್ಟಲೆ ದುಡ್ಡು ಕೊಟ್ಟಿದ್ದಕ್ಕಾಗಿ ಇವತ್ತು ಕಲಬುರಗಿ ಜನತೆ ಭೀಮಾ ನೀರನ್ನು ಕುಡಿತಾ ಇದ್ದೀವಿ. ಅದಷ್ಟೇ ಅಲ್ಲ, ಇವತ್ತು ಮುಲ್ಲಾಮರಿ, ಲೋವರ್ ಮುಲ್ಲಾಮರಿ, ಅಪ್ಪರ್ ಮುಲ್ಲಾಮರಿ, ಇವತ್ತು ಕಾಗಿನ, ಇವತ್ತು ಇವತ್ತು ಕಮಲಾವತಿ ನದಿ ಇದ್ದರೂ ಕೂಡ ಒಂದು ಡ್ಯಾಮ್ ರಚನೆ ಮಾಡೋಕ್ಕಾಗಿಲ್ಲ. ಇವತ್ತು ಬೆಣ್ಣೆತೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಇದ್ದಂಥ ಕ್ಷೇತ್ರದಲ್ಲಿ ಬೆಣ್ಣೆತೂರು ಡ್ಯಾಮ್ ಇದೆ, ಇದ್ದರೂ ಕೂಡ ಒಂದೇ ದಿನ ಅಲ್ಲಿನ ಕೆನಾಲ್ ರೂಪದಲ್ಲಿ ರೈತರು ಯಾರೂ ಕೂಡ ನೀರನ್ನು ಕಂಡಿಲ್ಲ. ಯಾಕೆ? ಈ ಪ್ರಶ್ನೆ ನಾನು ತಮ್ಮ ಮಾಧ್ಯಮ ಮೂಲಕ ಕೇಳಲು ಬಯಸ್ತಾ ಇದ್ದೀನಿ. ಇವತ್ತು ಕಾರಂಜ ಡ್ಯಾಮ್ ಬೀದರ್ದಾಗಿರ್ಬೋದು, ಇವತ್ತು ಬೋಸ್ಗ ನಮ್ಮ ಡ್ಯಾಮ್ನು ಕೂಡ ಇವತ್ತು ದೇವೇಗೌಡರು ಮಾಡಿದ ಇತಿಹಾಸ ಇದೆ. ದೇವೇಗೌಡರು ಇದ್ದಿದ್ದಿಲ್ಲ, ನಮ್ಮ ಪಕ್ಷದವ್ರು ಇರಲಿಲ್ಲ ಅಂದರೆ ರೈತರ ಗತಿ ಇವತ್ತು ಸಂಪೂರ್ಣ, ರೈತರು ಬಿಡಿ, ದನ ಕರುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆನೂ ಕೂಡ ಇರ್ತಾ ಇರಲಿಲ್ಲ.
ಸರ್, ಈಗ ಜಯದೇವ ಹಾಸ್ಪಿಟಲ್ ಉದ್ಘಾಟನೆ ಆಗಿದೆ ಮೊನ್ನೆ ನಿಮ್ಗೆ ತಿಳಿದ ಹಾಗೆ.
ಆಸ್ಪತ್ರೆ ಆಗಲಿ ಅಥವಾ ಈ ಭಾಗದಲ್ಲಿ ಸರ್ಕಾರದ ಮೊದಲನೇ ಆದ್ಯತೆ ಎಲ್ಲರಿಗೆ ಸರಿ ಸಮಾನವಾಗಿ ಎಲ್ಲ ಸಮಾಜದವರಿಗೆ ಮತ್ತು ವಿಶೇಷವಾಗಿ ಯುವಕರು ಇವತ್ತೇನು ಖಾಲಿ ಇದ್ದಾರೆ, ಮಹಿಳೆಯರು ಏನು ಖಾಲಿ ಇದ್ದಾರೆ, ಅಂಥವರಿಗೆ ಪ್ರತಿ ಒಂದು ತಾಲೂಕಿನ ಎಲ್ಲ ಒಂದು ಜನತೆಗೆ ಸರಿ ಸಮಾನತೆಯಿಂದ ಅವರು ನೌಕರಿಗಳನ್ನು ತಗೋ, ಅದು ಟೆಂಪ್ರರಿ ನೌಕರಿ ಇದೆ, ತಗೊಳ್ಳಿ ಬೇಡ ಅನ್ನಂಗಿಲ್ಲ. ಅಲ್ಲಿ ಏನು ನಡೀತಾ ಇದೆ ಹೇಳ ನಿಮಗೆ ವ್ಯವಹಾರ. ಡಿ ಗ್ರೂಪಿನ ಪಾಪ ಪ್ಯೂನಿಗೆ ಯಾವುದೋ ಒಂದು ಸಣ್ಣ ಒಂದು ಕೆಲಸಕ್ಕೂ ಕೂಡ ಒಂದು ಲಕ್ಷ, ಎರಡು ಲಕ್ಷ, ಐವತ್ತು ಸಾವಿರ ಲಂಚ ತೋತಾ ಇದ್ದಾರೆ. ಲಂಚ ತೊಗೊಂಡು ನೌಕರಿಯನ್ನು ಕೊಡ್ತಾ ಇದ್ದಾರೆ. ಮಾನ್ಯ ಮಂತ್ರಿಗಳು, ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾರೆ ಯಾರು, ಶರಣಪ್ರಕಾಶ್ ಪಾಟೀಲ್ ಸಾಹೇಬರು. ಏನು ಸತ್ಯ ಹರಿಶ್ಚಂದ್ರ ಅಂತ ತನಿಖೆ ಮಾಡಬೇಕಲ್ಲ ತಂಡ, ಅಲ್ಲಿ ಶೀಘ್ರದಲ್ಲೇ ತನಿಖೆ ಆದಮೇಲೆ ಅದು ಗೊತ್ತಾಗುತ್ತೆ ಇವ್ರದ್ದು ರಹಸ್ಯ ಕಥೆಗಳು ಏನು ನಡೀತಾ ಇದೆ ಅಂತೇಳಿ. ಇವ್ರದ್ದೇ ಆದಂಥ ಅಲ್ಲಿ ಟೀಮ್ ಇದೆ ಸಂಪೂರ್ಣವಾಗಿ. ಮತ್ತು ಹಣವನ್ನು ಕೂಡ ಕೊಟ್ಟಿದ್ದು ಮೂರು ಮೂರು ತಿಂಗಳು ಅವ್ರಿಗೆ ಸ್ಯಾಲ್ರಿ ಕೊಡಲ್ಲ. ಯಾರು ಲೇಬರ್ ಕಾಂಟ್ರಾಕ್ಟರ್ ಕೊಟ್ಟಿರ್ತಾರೆ ಆತನೇ ಬಳಕೆ ಮಾಡ್ತಾನೆ. ಆ ಹಣನ ಬಳಕೆ ಮಾಡಿ ಮೂರು ತಿಂಗಳಾದ ಮೇಲೆ ಪಾಪ ಅಲ್ಲಿ ದಿನನಿತ್ಯವಾಗಿ ದುಡ್ದಂಥವ್ರಿಗೆ ಸ್ಯಾಲ್ರಿ ಅವಾಗ ಒಂದೊಂದು ತಿಂಗಳು ಕೊಡ್ತಾರಂತೆ. ಇದು ನಾನು ಹೇಳ್ತಾ ಇಲ್ಲ, ಅಲ್ಲಿ ಕೆಲಸ ಮಾಡೋಂಥವ್ರು ಹೇಳ್ತಾ ಇದ್ದಾರೆ. ಭಾಳಷ್ಟಿದೆ ಕತೆ ಇದು. ಸಂಪೂರ್ಣವಾಗಿ ಸರ್ವಾಧಿಕಾರ, ಇವತ್ತು ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಅವರು ಮಾಡ್ತಾ ಇದ್ದಾರೆ. ನಾನು ಹಲವಾರು ತಮ್ಮ ಮಾಧ್ಯಮದಲ್ಲಿ ಹೇಳಿದ್ದೀನಿ, ನಾನು ಅವ್ರ ಎದುರುಗಡೆ ಕಂಟೆಸ್ಟ್ ಮಾಡಿದ್ರೆ ಹೇಳ್ತಾ ಇಲ್ಲ, ಸತ್ಯ ಹರಿಶ್ಚಂದ್ರ ಇದ್ದೀನಿ ಅಂತೇಳಿ ಒಪ್ಕೊಳ್ಳೋದು ಬಿಡಿ, ನಾನು ಏನಿದ್ದೀನಿ ಎಂಬುದು ಜನ ನೋಡ್ತಾ ಇದ್ದಾರೆ. ಇವತ್ತು ರಾಯಚೂರಲ್ಲಿ ಕ್ಲಬ್ ರಾಜಾರೋಷವಾಗಿ ಕ್ಲಬ್ ಚಾಲು ಇಟ್ಟಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಮಾನ್ಯ ಮಂತ್ರಿಗಳು, ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಬಂದ್ ಮಾಡಿಸಿದ್ದಾರೆ, ಒಳ್ಳೆಯದು. ಅಂಥದ್ದು ಕೆಟ್ಟ ಚಟಕ್ಕೆ ನಮ್ಮ ಜನ ಒಳಗಾಗಬಾರ್ದು, ನಾವು ಸ್ವಾಗತ ಮಾಡ್ತೀವಿ. ರಾಯಚೂರಲ್ಲಿ ಏನಪ್ಪ, ಅದೇನು ಪಾಕಿಸ್ತಾನಲ್ಲಿದೆ ರಾಜ್ಯ ರಾಯಚೂರು? ನಾನಿದು ಪ್ರಶ್ನೆ ಮೊದಲು ಕೂಡ ಕೇಳಿದ್ದೀನಿ ಅವ್ರಿಗೆ, ಉತ್ತರ ಬರೋದಿಲ್ಲ ಅವ್ರ ಬಲ್ಲಿ. ಯಾಕಂದರೆ ಅವ್ರು ಭಾಳ ದೊಡ್ಡ ವ್ಯಕ್ತಿ, ನಮ್ಮಂಥ ಸಣ್ಣವರಿಗೆ ಸಣ್ಣ ಪಕ್ಷದವರಿಗೆ ಉತ್ತರ ಕೊಡಲ್ಲ. ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಲೂಟಿ. ಈ ಸಲ ಎಲೆಕ್ಷನಲ್ಲಿ ನಾನು ನೋಡಿದ್ದೀನಿ, ಎದುರುಗಡೆನೆ ನೂರಾರು ಕೋಟಿ ಖರ್ಚು ಮಾಡಿ ಪಾಪ ಇವತ್ತು ಗೆದ್ದಿದ್ದಾರೆ. ಏನು ಅವರೇನು ಅವರು ಶೌರ್ಯತನನ್ನು ತೋರಿಸಿ ಗೆದ್ದವರಲ್ಲ, ಹಣದ ಒಂದು ಹೆಂಡದ ಮತ್ತು ಬೇರೆ ಎಲ್ಲ ವ್ಯವ ಭಾಳಷ್ಟು ಕುತಂತ್ರದಿಂದ ಅವ್ರು ಗೆದ್ದಿದ್ದಾರೆ. ಇರಲಿ, ಇವತ್ತು ಜನತೆ ಆಶೀರ್ವಾದ ಮಾಡಿದರೆ ನಾವು ಅದಕ್ಕೇನು ತಲೆ ಬಾಗಬೇಕಾಗುತ್ತೆ. ಆದರೆ ಮುಂದಿನ ದಿನಮಾನದಲ್ಲಿ ತೀವ್ ನೀವು ಇದೇ ಥರ ಮಾಡೋರು ಇವ್ರು ಮತ್ತೆ ಇವ್ರು ಹಣ ಗಳಿಸೋದು, ಹಣ ಚೆಲ್ಲೋದು, ಮತ್ತೆ ಬರೋದು, ಬೆಂಗಳೂರಲ್ಲೂ ಕೊಡೋದು, ಮನ ಬಂದಂತೆ ಮಾಡೋದು. ಅವ್ರ ಚೇಲಗಳಿಗೆ ಇವತ್ತು ನೋಡಿದಿರಿ, ಅವ್ರದ್ದೇ ಒಂದು ಚ ಮತಕ್ಷೇತ್ರದಲ್ಲಿ ನಾನು ಅಧಿಕಾರದಲ್ಲಿದ್ದಾಗ ಒಂದು ಬುಟ್ಟಿ ಸ್ಯಾಂಡ ಹೊಡೆಗೊಟ್ಟಿಲ್ಲ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ರಾಜಾರೋಷವಾಗಿ ಅವ್ರದ್ದೇ ಕಾರ್ಯಕರ್ತರು ಸಂಪೂರ್ಣವಾಗಿ ಸ್ಯಾಂಡ್ ಲೂಟಿ ಮಾಡಿ ಇಲ್ಲಿನ ಜಿಲ್ಲಾಧಿಕಾರಿಗಳೇ ಘೋಷ ಹೇಳಿದ್ದಾರೆ, ತನಿಖೆ ತಂಡದಿಂದ ಒಂದೂರ ಅರವತ್ತೈದು ಕೋಟಿ ಹಗರಣ ಆಗಿದೆ ಅಂತೇಳಿ ಸಾಬೀತು ಮಾಡಿದ್ದಾರೆ. ಆದರೆ ಇಲ್ಲಿವರೆಗೆ ಪಾಪ ಯಾವೊಬ್ಬ ಸಣ್ಣ ಪ್ಯೂನಿಗೂ ಕೂಡ ಇವರು ಸಸ್ಪೆಂಡ್ ಮಾಡಲ್ಲ, ಕೇಸ್ ಮಾಡಲ್ಲ, ಅವ್ರ ಮೇಲೆ ನೋಟಿಸ್ ಇಲ್ಲ. ಇದು ಕಾಂಗ್ರೆಸ್ ಪಕ್ಷ ಮತ್ತು ಇಲ್ಲಿನ ಮಂತ್ರಿಗಳ ಆಡಳಿತ. ಇಲ್ಲಿ ಯಾವ ಥರ ಇವರು ಬಳ್ಳಾರಿ ಮಾದರಿಯಲ್ಲಿ ರೆಡ್ಡಿ ಅವ್ರದ್ದೇನು ಕೇಳಿದ್ವಲ್ಲ, ಆ ಥರ ಇವತ್ತು ಸ್ಯಾಂಡ್ ಮೈನಿಂಗ್ ಇಲ್ಲಿ ಪಾಪ ದನ ಕರಗಳಿಗೆ ನೀರಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವರು ಸಂಪೂರ್ಣವಾಗಿ ಲೂಟಿ ಮಾಡಿದ್ದು ಸಾಬೀತಾಗಿದೆ. ಶಿಕ್ಷೆ ಮಾತ್ರ ಯಾರಿಗೂ ಆಗಲ್ಲ, ಯಾಕಂದ್ರೆ ಅವ್ರದ್ದೇ ಚೇಲಾಗಳಿದ್ದಾರೆ, ಅವ್ರದ್ದೇ ಕಾರ್ಯಕರ್ತರುಗಳು ಆ ಸ್ಯಾಂಡ್ ಟೆಂಡ್ರಲ್ಲಿದ್ದಾರೆ, ಸ್ಯಾಂಡ್ ಮೈನಿಂಗಲ್ಲಿದ್ದಾರೆ. ಈಗ ಮತ್ತೇನೋ ಪುನಃ ಸ್ಯಾಂಡ್ ಟೆಂಡರ್ಗಳು ಕರೆದು ಏನೋ ಕೊಡ್ತೀನಿ ಅಂತ ಹೇಳಿದ್ರೆ ಆ ಥರ ಮಾಡಿದ್ರೆ ನಾನು ಅವಾಗಲೂ ಕೂಡ ಹೇಳಿದ್ದೀನಿ, ಈಗಲೂ ಹೇಳ್ತಿದ್ದೀನಿ, ಈಗ ಬಂದ್ ಮಾಡಿದ್ದಾರೆ ಅಂತ ಸುಮ್ಮನಿದ್ದೀವಿ. ಖಂಡಿತವಾಗಿ ಅದು ಏನಾದರೂ ಟೆಂಡ್ರ್ ಮೂಲಕ ಮತ್ತೆ ಅವರು ಸ್ಯಾಂಡ್ ಏನಾದರೂ ಬಿಸ್ನೆಸ್ ಓಪನ್ ಮಾಡಿದ್ರೆ ಈ ಸಲ ನಾವು ಸಂಪೂರ್ಣವಾಗಿ ಕಾಗಿನ ನದಿಯಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆ ಮಾಡಿ, ಬಿಸಿಲಲ್ಲಾಗಿರ್ಬೋದು, ಮಳೆಯಲ್ಲಾಗಿರ್ಬೋದು, ಚಳಿಯಲ್ಲಿರ್ಬೋದು, ಪಾದಯಾತ್ರೆ ಮಾಡಿ ಎಲ್ಲಿವರೆಗೆ ಇದು ಸ್ಯಾಂಡ್ ದಂಧೆಗೆ ಇವರು ಕಡಿವಾಣ ಹಾಕಲ್ಲ. ಎಮ್ ಸ್ಯಾಂಡ್ ಯಾವ ಥರ ಬಿಜಾಪುರ ಜಿಲ್ಲೆ ಅಲ್ಲಿ ಕೊಟ್ಟಿದ್ದಾರೆ, ಅದೇ ಮಾದರಿಯಂತೆ ಇಲ್ಲಿ ಕೂಡ ಕೊಡಿ ಅಂತ ನಾನು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿನೂ ಕೂಡ ಮಾಡಿದ್ದೀನಿ. ಅದೇನಾದರೂ ಮಾಡದೆ ಹೋದರೆ ಖಂಡಿತವಾಗಿ ಮುಂದಿನ ದಿನಮಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಹಾದಿಯಲ್ಲಿ ನಾವು ಖಂಡಿತವಾಗಿ ಹೋರಾಟ ನಮ್ಮ ಪಕ್ಷದವರು ಒಳಗಂಡು ಎಲ್ಲ ಮುಖಂಡರು ಸೇರಿ ನಾವು ಮಾಡಲಿದ್ದೀವಿ. ಇವತ್ತು ತಮಗೆ ಗೊತ್ತಿರಲಿ, ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಇಲ್ಲ ರಸ್ತೆಗಳು ಪೂರ ಹದಗೆಟ್ಟು ಹೋಗಿದೆ. ಸರ್ಕಾರಲ್ಲಿ ಯಾವುದೇ ರೀತಿಯಿಂದ ಕೂಡ ದುಡ್ಡಿಲ್ಲ. ಗ್ಯಾರಂಟಿ ಮುಖಾಂತರ ನಾವು ಖಾಲಿಯಾಗಿದ್ದೀವಿ. ಲ್ಯಾಂಡ್ ಆರ್ಮಿ ಕೊಟ್ಟು ಕೊಟ್ಟು ನಾವು ಹಣವನ್ನು ಲೂಟಿ ಮಾಡ್ತಾ ಇದ್ದೀವಿ. ಇವತ್ತು ಈ ಕೆಲಸಗಳಲ್ಲಿ ನಾವು ಮುಂದಾಗ್ತಾ ಇದ್ದೀವಿ ಅಂತೇಳಿ ನಾವಲ್ಲ, ಅವರ ಶಾಸಕರುಗಳೇ ಅವ್ರ ಮೇಲೆ ಆರೋಪ ಮಾಡಿದ್ದು ತಾವು ನೋಡಿದ್ದೀರಿ. ಅದಕ್ಕೆ ಇನ್ನಾದರೂ ಕೂಡ ಇನ್ನೂ ಎರಡೂವರೆ ವರ್ಷ ಕಾಲ ಭಗವಂತ ಕೊಟ್ಟಿದ್ದಾನೆ. ಸಂಪೂರ್ಣ ಬಹುಮತ ತಮಗೆ ಬಂದಿದೆ, ಆರಿಸಿ ಬಂದಿದ್ದೀರಿ. ಸ್ವಲ್ಪ ಮಾನ ಮರ್ಯಾದೆ ಏನಾದರೂ ಇದ್ದರೆ ನಿಮ್ಮ ಕ್ಷೇತ್ರದವರು ನಿಮಗೆ ಒಳ್ಳೇದು ಮಾಡ್ತೀರಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ. ಆ ಒಂದು ಏನಾದರೂ ಕಳಕಳಿ ಇತ್ತು ಅಂತಂದರೆ ಈ ಎಲ್ಲ ದುಷ್ಟ ಚಟಗಳನ್ನು ಬಿಟ್ಟು ಒಳ್ಳೆ ರೀತಿಯಿಂದ ನಿಮ್ಮ ಕಾರ್ಯಕರ್ತರಿಗೆ ಡ್ರಗ್ಗು ಪಿಗ್ಗು ಏನೇನೋ ಆರೋಪಗಳು ಬರ್ತಾಯಿದೆ, ಇಂಥವು ಎಲ್ಲ ಕಡಿವಾಣ ಹಾಕಿ ಒಳ್ಳೆ ಆಡಳಿತವನ್ನು ಕೊಡಲಿ ಯಶಸ್ವಿ ಆಗಬೇಕಂತೇಳಿ.